ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಷ್ಟಕ್ಕೂ ನರೇಂದ್ರ ಮೋದಿಯವರ ಯಶಸ್ಸಿಗೆ ಇರುವಂಥ ಪರ್ಮ್ಯುಟೇಷನ್ ಕಾಂಬಿನೇಷನ್ಗಳೇ ಏನು? ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಹೇಗೆ ನರೇಂದ್ರ ಮೋದಿಯವರು ಪ್ರತಿ ಬಾರಿ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇರೋದು? ಮೂರು ಫ್ಯಾಕ್ಟರ್ಗಳಿದ್ದಾವೆ, ಮೂರು ಅಂಶಗಳಿದ್ದಾವೆ, ಪ್ಲಸ್ ನಾಲ್ಕನೆಯದು ಇನ್ನೊಂದಿದೆ. ಮೊದಲೇದು ಜವಾನ್, ಕಿಸಾನ್, ನೌಜವಾನ್, ಮಾತಾ. ನಾಲ್ಕು ಅಂಶಗಳಲ್ಲಿ ನರೇಂದ್ರ ಮೋದಿ ಯಶಸ್ಸನ್ನು ಕಂಡುಕೊಂಡಿರುವಂಥದ್ದು. ಈ ದೇಶದ ಜವಾನ್ ಅಂತ ಸೈನಿಕರೇನಿದ್ದಾರೆ, ಇವರೆಲ್ಲ ಗಡಿಯಲ್ಲಿ ಹೊಡೆಸ್ಕೊಳ್ಳಿಕ್ಕೆ, ಸಾಯಲಿಕ್ಕಾಗಿ ಹೋಗ್ತಾರೆ ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು ಈ ದೇಶದ ನೀಚ ನಿಕೃಷ್ಟ ರಾಜಕಾರಣಿಗಳು. ಅವರ ಪಾರ್ಥಿವ ಶರೀರವನ್ನು ಕೂಡ, ಹುತಾತ್ಮರಾದಂಥ ಸೈನಿಕರ ಪಾರ್ಥಿವ ಶರೀರವನ್ನು ತಂದು ಕೊಡ್ಲಿಕ್ಕೆ ಕೂಡ ಏದುಸಿರು ಬಿಡ್ತಾ ಇದ್ವು ಸರ್ಕಾರಗಳು. ಪ್ರತಿಕೂಲ ವಾತಾವರಣದಲ್ಲಿ ಇರಬೇಕಾದಂಥ ದಿರಿಸುಗಳು ಕೂಡ, ಶೂಗಳು ಕೂಡ ಅವರಿಗೆ ಲಭ್ಯ ಆಗ್ತಿರಲಿಲ್ಲ. ಶವಪೆಟ್ಟಿಗೆಯ ಹಗರಣವನ್ನು ಮಾಡ್ಕೋತಾ ಇತ್ತು ಸರ್ಕಾರ. ಅಂಥ ಸಂದರ್ಭದಲ್ಲಿ ಅಂಥ ಸೈನಿಕರು, ನೀವು ನಮ್ಮವರು, ನಿಮ್ಮಿಂದಾಗಿ ನಾವು ನಾಡಿನಲ್ಲಿದ್ದೇವೆ, ನೀವು ಗಡಿಯಲ್ಲಿದ್ದಿದ್ರೆ ನಾವು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಘನತೆಯನ್ನು ತಂದುಕೊಟ್ಟಂಥವ್ರು ನರೇಂದ್ರ ಮೋದಿ. ಹೇಗೆ ದೀಪಾವಳಿ ಹಬ್ಬವನ್ನು ಪ್ರತಿ ಬಾರಿ ಸರಹದ್ದಿನಲ್ಲಿ ಆಚರಿಸುವ ಮೂಲಕ, ಅವರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡುವ ಮೂಲಕ ಇವತ್ತು ನರೇಂದ್ರ ಮೋದಿ ಭಾರತ ದೇಶದಲ್ಲಿ ರಾಷ್ಟ್ರ ಪ್ರಜ್ಞೆಯನ್ನು, ರಾಷ್ಟ್ರಾಭಿಮಾನವನ್ನು, ದೇಶಭಕ್ತಿಯನ್ನು ಮೆರೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಜನ ಆವಾಗ ನಂಬಲಿಕ್ಕೆ ಶುರು ಮಾಡ್ತಾರೆ. ಎರಡನೆಯದು ಕಿಸಾನ್, ರೈತರು. ಈ ದೇಶದ ರೈತರು ಅಂದರೆ ನಮ್ಮ ರಾಜಕಾರಣಿಗಳಿಗಿರುವಂಥ ಮನಸ್ಥಿತಿ ಏನಂದ್ರೆ ಇವರು ಭಿಕ್ಷುಕರು ಅಂತ. ಇವರಿಗೆ ಸಾಲ ಮನ್ನಾ ಮಾಡಿಬಿಟ್ರೆ, ಇವರಿಗೆ ಬಡ್ಡಿ ಮನ್ನಾ ಮಾಡಿಬಿಟ್ರೆ ಸಾಕು, ಇವರು ನಮ್ಗೆ ಓಟ್ ಹಾಕ್ತಿರ್ತಾರೆ ಅಂತ. ಈ ದೇಶದಲ್ಲಿ ಮತದಾರರು ಅಂತಂದ್ರೆ ಯಾರು ಅಂತ ನೀವು ಕೇಳಿದರೆ ರಾಜಕಾರಣಿಗಳಿಗೆ ಎರಡೇ ಹೇಳ್ತಾರೆ. ಒಂದು ಸ್ಲಮ್ನಲ್ಲಿರೋರು, ಎರಡನೇದು ಮುಸಲ್ಮಾನರು, ಮೂರನೇದು ಬಡವಾತಿ ಬಡವರು ಮತ್ತು ಹಳ್ಳಿಯಲ್ಲಿರೋರು. ಉಳಿದವ್ರು ಯಾರು ಲೆಕ್ಕಕ್ಕಿರೋದಿಲ್ಲ. ಈ ಹಳ್ಳಿಯಲ್ಲಿರೋರು ಯಾರು? ರೈತರು. ಇವ್ರಿಗೇನು ಬುದ್ಧಿಗಿದ್ದಿ ಇರಲ್ಲ ಅಂತ ರಾಜಕಾರಣಿಗಳು ಅಂದ್ಕೊಂಡ್ರು. ಆದರೆ ಈ ದೇಶದ ರಾಜಕಾರಣಿಗಳಿಗಿಂತ ಹೆಚ್ಚು ಕುಶಾಗ್ರಮತಿಗಳು ಯಾರಾದರೂ ಇದ್ದರೆ ಅದು ರೈತರು. ಅವ್ರಿಗಿರುವಂಥ ಕಾಮನ್ ಸೆನ್ಸು ನಮಗೂ ಕೂಡ ಇರೋದಿಲ್ಲ. ನರೇಂದ್ರ ಮೋದಿ ಯಾವಾಗ ಜನ್ಧನ್ ಯೋಜನೆಯನ್ನು ತಂದರು, ಅವಾಗ ಇದೇ ದೇಶದ ಹಣಕಾಸು ಸಚಿವರಾದಂಥ PChidambaram ಹೇಳ್ತಾರೆ, ಜೇಬಲ್ಲಿ ದುಗ್ಗಾಣಿ ಇರೋದಿಲ್ಲ ಅವ್ರ ಹತ್ರ, ಅವರಿಗೆ ಬ್ಯಾಂಕ್ ಅಕೌಂಟ್ ಮಾಡಿಕೊಡ್ತಾರಂತೆ ನರೇಂದ್ರ ಮೋದಿ ಹುಚ್ಚಿ ಹಿಡಿದಿದೆ ಅಂತ ಹೇಳಿದರು. PChidambaram ಹೇಳಿದ ಮಾತು. ಒಬ್ಬ ಫೈನಾನ್ಸ್ ಮಿನಿಸ್ಟರ್, ವಿದೇಶದಲ್ಲಿ ಓದ್ಕೊಂಡು ಬಂದಂಥ ಮನುಷ್ಯ, ಆತ ಎಂಥ ಹುಚ್ಚು ಕೆಲಸ ಮಾಡ್ತಾ ಇದ್ದಾರೆ ಅಂತ ಬ್ಯಾಂಕಿನವ್ರು ಅಂದ್ಕೊಂಡ್ರು. ಅಲ್ಲ ರೀ, ಇವ್ರ ಹತ್ರ ಬ್ಯಾಂಕ್ ಅಕೌಂಟ್ ಮಾಡ್ಲಿಕ್ಕೆ ದುಡ್ಡು ಎಲ್ಲಿದೆ ಅಂತ. ನರೇಂದ್ರ ಮೋದಿ ಹೇಳ್ತಾರೆ, ಬ್ಯಾಂಕ್ ಅಕೌಂಟ್ ಮಾಡ್ಲಿಕ್ಕೆ ದುಡ್ಡು ಬೇಕಾಗಿಲ್ಲ, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡಿ ಅಂತ. ಅಲ್ರಿ, ಅವ್ರು ಬ್ಯಾಂಕ್ ಕಟ್ಟೆನ ಹತ್ತಲ್ಲ, ನಾವು ಎಲ್ಲಿಂದ ಅಕೌಂಟ್ ಮಾಡೋದು ಅಂತ ಬ್ಯಾಂಕ್ ಮ್ಯಾನೇಜರ್ಗೆ ಹೇಳಿದ್ರು. ಅವ್ರು ಬ್ಯಾಂಕ್ ಕಟ್ಟೆ ಹಾಕೋದು ಬೇಕಾ ಇಲ್ಲ, ನೀವು ಅವ್ರ ಮನೆ ಕಟ್ಟೆ ಹತ್ತಿ ಅಂದರು.
ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಫೈನಾನ್ಸ್ ಮಿನಿಸ್ಟರ್ ಆಗಲಿ, ಈ ದೇಶದ ಫೈನಾನ್ಸ್ ಸೆಕ್ರೆಟರಿ ಆಗಲಿ ಮೀಟಿಂಗ್ ತೊಗೊಳ್ಳಿಲ್ಲ. ನರೇಂದ್ರ ಮೋದಿ ಅವರು ಮೀಟಿಂಗ್ ತೊಗೋತಾರೆ. ಪ್ರತಿ ಮ್ಯಾನೇಜರ್ಗಳಿಗೆ ಫೋನ್ ಮಾಡಿ ಮಾತಾಡ್ತಾರೆ. ಈ ದೇಶದಲ್ಲಿ ಯಾರು ಹೆಚ್ಚು ಸಾಧನೆಯನ್ನು ಮಾಡಿದ್ದಾರೋ ಅವರಿಗೆ ಅಭಿನಂದನೆಯನ್ನು ಹೇಳ್ತಾರೆ, ಯಾರು ಮಾಡಲಿಕ್ಕಾಗಿಲ್ಲ ಅವರಿಗೆ ಪ್ರೇರಣೆಯನ್ನು ಕೊಡ್ತಾರೆ. ನೀವು ಹೆಚ್ಚು ಜನರನ್ನ ಟಾರ್ಗೆಟ್ ಕೊಡಲಾಯ್ತ್ರಿ. ಈ ದೇಶದಲ್ಲಿ ಟಾರ್ಗೆಟ್ ಕೊಟ್ಟು ಬ್ಯಾಂಕ್ ಅಕೌಂಟ್ ಮಾಡಿಸ್ತಾ ಇತ್ತು. ಲಾಭ ಏನು? ಲಾಭ ಏನಪ್ಪ ಅಂದರೆ, ಯಾವ ರಾಜೀವ್ ಗಾಂಧಿಯವರು ದಿಲ್ಲಿಯಲ್ಲಿ 1 ರೂಪಾಯಿ ಬಂದರೆ 15 ಪೈಸೆ ಮಾತ್ರ ಈ ದೇಶದಲ್ಲಿ ಫಲಾನುಭವಿಗಳಿಗೆ ಮುಟ್ಟತ್ತೆ ಅಂತ ಒಬ್ಬ ಪ್ರಧಾನಮಂತ್ರಿಯಾಗಿ ಹೇಳಿದ್ರು. ಅದನ್ನು ಸುಳ್ಳು ಮಾಡಿದರು. DBT ಅನ್ನುವಂಥ ಯೋಜನೆಯನ್ನು ತಂದರು. ಏನಂತ? Direct benefit transfer. ಯಾವುದೇ ಕೇಂದ್ರ ಸರ್ಕಾರದಿಂದ ಯೋಜನೆ ಬಂದರೆ ನೇರವಾಗಿ 100ಕ್ಕೆ 100ರಷ್ಟು ಬಂದು ಅವರ ಅಕೌಂಟಿಗೆ ಕ್ರೆಡಿಟ್ ಆಗಬೇಕು. ಅದನ್ನು ಭಿಕ್ಷೆ ಅಂತ ಹೇಳಲಿಲ್ಲ ನರೇಂದ್ರ ಮೋದಿ ಅವರು. ಕಿಸಾನ್ ಸಮ್ಮಾನ ನಿಧಿ ಅಂದರು. ಸಮ್ಮಾನ ಅಂದರೆ ಗೌರವ, ರೈತ, ಕಿಸಾನ್ ಅಂದರೆ ರೈತ, ಕೃಷಿಕರಿಗೆ ಕೊಡುವಂಥ ಗೌರವ ಸಂಭಾವನೆ ಅಂತ ಹೇಳಿದರು. ಮತ್ತೆ ದೊಡ್ಡದೇ ಇಲ್ಲದೆ ಇರ್ಬೋದು, ಆದರೆ ಹಳ್ಳಿಯಲ್ಲಿ 2,000 3,000 ರೂಪಾಯಿಗಳು ಭಾಳ ದೊಡ್ಡದಾದಂಥ ಕೆಲಸ ಮಾಡ್ತವೆ. ನೀಮ್ ಮಿಶ್ರಿತ ಯೂರಿಯಾ ಸಪ್ಲೈ ಮಾಡ್ಲಿಕ್ಕೆ ಶುರು ಮಾಡಿದರು. ಯಾವ ಕಾಳಸಂತೆಕೋರರು ಎಲ್ಲ ಕಡೆ ಗೊಬ್ಬರದಲ್ಲಿ ಇದರಲ್ಲಿ ಹೇರಾಫೇರಿ ಮಾಡ್ತಾಯಿದ್ರು, ಅದಕ್ಕೆ ಕಡಿವಾಣವನ್ನು ಹಾಕಿದರು. 3,000 ರೂಪಾಯಿ ವಿದೇಶದಲ್ಲಿದ್ದರೆ 300 ರೂಪಾಯಿಗೆ ಇಂಡಿಯಾದಲ್ಲಿ ಸಿಗೋ ಹಾಗೆ ಮಾಡಿದರು. ಅಂದರೆ ರೈತರಿಗೆ ಕೇವಲ ಸಾಲ ಮನ್ನಾ ಮಾಡುವುದಾಗಲಿ, ಬಡ್ಡಿ ಮನ್ನಾ ಮಾಡುವುದಾಗಲಿ ಮಾಡುವುದು ಮುಖ್ಯ ಅಲ್ಲ, ಅವರಿಗೆ ಗೌರವ ಲಭಿಸಬೇಕು, ಅವರು ಕೂಡ ಸ್ವಾಭಿಮಾನಿಯಾಗಿ ಆತ್ಮನಿರ್ಭರರಾಗಿ ಬದುಕಬೇಕು, ಅವರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು. ಹಾಗೆ ನೋಡಿದರೆ ಫಾರ್ಮುಲಾ ಏನಿತ್ತಲ್ಲ, ಆ ಫಾರ್ಮುಲಾ ಏನಾದರೂ ಯಶಸ್ವಿ ಆಗಿಬಿಟ್ಟಿದ್ರೆ, ಅದು ಅನುಷ್ಠಾನಕ್ಕೆ ಬಂದಿದ್ದರೆ ಇವತ್ತು ರೈತರನ್ನ ಯಾರು ಹಿಡಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ನಮ್ಮ ನೀಚ ವಿಪಕ್ಷ ರಾಜಕಾರಣಿಗಳಿದಾರಲ್ಲ, ಅವ್ರು ರೈತರನ್ನ ಇಟ್ಕೊಂಡು ಎಂಥ ನಾಟಕ ಆಡಿಬಿಟ್ರು ಅಂದರೆ ಒಂದು ದೊಡ್ಡದಾದಂಥ ಕ್ಷಿಪ್ರ ಕ್ರಾಂತಿ, ಕೃಷಿ ಕ್ರಾಂತಿ ಆಗೋದನ್ನು ತಪ್ಪಿಸ್ಬಿಟ್ರು. ಯಾವ 1860ರಲ್ಲಿ ಬ್ರಿಟಿಷರು ಮ್ಯಾಂಚೆಸ್ಟರ್ನಲ್ಲಿ ಬಟ್ಟೆ ತಯಾರಿ ಮಾಡಲಿಕ್ಕೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ವ್ಯವಸ್ಥೆ ಮಾಡ್ಕೋತಾ ಇದ್ರು. ಅದಕ್ಕೆ ಕಚ್ಚಾ ಉತ್ಪನ್ನಗಳು ಭಾರತದಿಂದ ಹೋಗಬೇಕಾಗಿತ್ತು, ನಮ್ಮ ಕಾಟನ್, ನಮ್ಮ ಹತ್ತಿ ಇಲ್ಲಿಂದ ಹೋಗಬೇಕಾಗಿತ್ತು. ಆ ಬಾಯಿಗೆ ಬಂದ ಹಾಗೆ ರೇಟಿಗೆ ಅದು ಹೋಗೋದು ಬೇಡ, ಅದು ನಮ್ಮ ಮೂಲಕ ಹೋಗಬೇಕು ಅಂತ APMC ವ್ಯವಸ್ಥೆಯನ್ನು ತಂದರು. ಮ್ಯಾಂಚೆಸ್ಟರ್ನಲ್ಲಿ ಅಲ್ಲಿ ಕಾರ್ಮಿಕರ ಸಂಬಳವನ್ನು ಕಡಿಮೆ ಮಾಡಲಿಕ್ಕಾಗಲ್ಲ, ರಫ್ತು ಮಾಡಲಿಕ್ಕಿರುವಂಥ ವ್ಯವಸ್ಥೆ, ಸಾಗಾಣಿಕಾ ವೆಚ್ಚವನ್ನು ಕಡಿಮೆ ಮಾಡಲಿಕ್ಕಾಗೋದಿಲ್ಲ. ಹಾಗಾದ್ರೆ ಎಲ್ಲಿ ಕಡಿತವನ್ನು ಮಾಡಬೇಕು? ಯಾರು ಇದಕ್ಕೆ ಮೂಲವಂತ ಕಚ್ಚಾ ವಸ್ತು ಕೊಡ್ತಾರಲ್ಲ ಹತ್ತಿ, ಅದರಲ್ಲೇ ಕಡಿತ ಮಾಡಿಬಿಟ್ರೆ ಇದ್ದಕ್ಕಿದ್ದ ಹಾಗೆ ಕಾಟನ್ ಬಟ್ಟೆ ದರ ಕಡಿಮೆ ಆಗುತ್ತೆ. ಆದ್ದರಿಂದ ರೈತರ ಹೊಟ್ಟೆಗೆ ಹೊಡೆದು ಅವರಲ್ಲಿ ಮ್ಯಾಂಚೆಸ್ಟರ್ಲ್ಲಿ ಬಟ್ಟೆ ತಯಾರಿ ಮಾಡುವಂಥ ಒಂದು ದೊಡ್ಡದಾದಂಥ ತಂತ್ರಗಾರಿಕೆ, ಕುತಂತ್ರ ಮಾಡಿದರು, ಪಿತೂರಿ ಮಾಡಿದರು. ಅದರ ಇದು ಆಗಿ ಮಾರ್ಕೆಟ್ ಶುರುವಾಯಿತು, ಕೃಷಿ ಮಾರ್ಕೆಟು ಅಂತ. ಆ ಕೃಷಿ ಮಾರ್ಕೆಟ್ 1860ರಲ್ಲಿ ಶುರುವಾಗಿದ್ದು ಒಂದು 25 ಜನ ದಲ್ಲಾಳಿಗಳು 100 ಜನ ದಲ್ಲಾಳಿಗಳ ಮೂಲಕವೇ ವ್ಯಾಪಾರ ಮಾಡುವಂಥ ಪದ್ಧತಿ ಭಾರತದಲ್ಲಿ ಬಂತು. ಅದನ್ನು ಇಟ್ಕೊಂಡು ರಾಜಕೀಯ ಮಾಡಲಿಕ್ಕೆ ಶುರು ಮಾಡಲಾಯಿತು. APMCಯನ್ನು ಇಟ್ಕೊಂಡು ಪಕ್ಷಗಳು ರಾಜಕಾರಣಕ್ಕೆ ಅದೊಂದು ವೇದಿಕೆಯನ್ನು ಮಾಡಿಕೊಂಡು, APMC ಇಲ್ಲದೆ ಹೋದರೆ ಇದು ಆಗೋದೇ ಇಲ್ಲ ಅಂತ. ಆಮೇಲೆ ಯಾಕೆ ಕೋಆಪರೇಟಿವ್ ಫಾರ್ಮಿಂಗ್ ಅನ್ನುವಂಥ ಕಲ್ಚರ್ಗೆ ತಿಲಾಂಜಲಿ ಹಾಡುವಂಥ ವ್ಯವಸ್ಥೆ ಶುರುವಾಯಿತು. ನೋಡಿ ಎಂಥ ದುರಂತ ಅಂದರೆ ಒಂದೊಂದು ಹೇಳ್ತಾ ಕೂತ್ರೆ ಅದೇ 2 ಗಂಟೆ ಆಗುತ್ತೆ. ಅಂಥ ಯಾವ ಒಂದು 3 ಕೃಷಿ ಲಾಗಳನ್ನು ಮಾಡಿದ್ರು. ಅದಾನಿ ಎಲ್ಲ ನಿಮ್ಮ ಆಸ್ತಿಯನ್ನು ತೊಗೊಂಡ್ಬಿಡ್ತಾರೆ. ನೋಡ್ರಿ ಎಂಥ ದುರಂತ ಈ ದೇಶದಲ್ಲಿ. ಅಲ್ಲರಿ, ಅವರು ನಿಮಗೆ ಉಗ್ರಾಣಗಳನ್ನು ನಿರ್ಮಾಣ, ವೇರ್ ಹೌಸ್ಗಳನ್ನು ತಯಾರಿ ಕಟ್ಟಿಕೊಡ್ತಾರೆ. ನಿಮ್ಮ ವಸ್ತುಗಳನ್ನ ನಿಮ್ಮ ಟ್ರಾಲಿಯಲ್ಲಿ ತೊಗೊಂಡೋಗಿ ಅಲ್ಲಿ ಇಡ್ತೀರಿ, ನಿಮ್ಗೆ ಯಾವ ಬೇಕು ಯಾವ ತಗೊಂಬರ್ತೀರಿ. ಹವಾನಿಯಂತ್ರಿತ ವ್ಯವಸ್ಥೆ ಇರುತ್ತೆ, ಅದಕ್ಕೆ ಯಾವ ವಾತಾವರಣದಲ್ಲಿ ಇರಬೇಕು, ಯಾವ ಟೆಂಪ್ರೇಚರ್ ಇರಬೇಕು, ಆ ಟೆಂಪ್ರೇಚರ್ ನಿಮ್ಮ ದವಸ ಧಾನ್ಯಗಳಿರ್ತವೆ. ನಿಮ್ಗೆ ಯಾವಾಗ ಬೇಕೋ ವಾಪಸ್ ತೊಗೊಂಬರ್ತೀರಿ, ಮಾರಾಟ ಮಾಡ್ತೀರಿ. ಅದನ್ನು ಅದಾನಿ ಹೆಂಗ್ರಿ ತೊಗೊಂಡು ಹೋಗ್ಬಿಡ್ತಾರೆ? ಇದನ್ನು ಹೇಳುವವರು ಯಾರು? ಇದನ್ನು ಹೇಳಿದರೆ ಅರ್ಥ ಮಾಡ್ಕೊಳ್ಳಿಕ್ಕೂ ಜನ ಇಲ್ಲ. ಸರ್ಕಾರವು ಇದನ್ನು ತಿಳುವಳಿಕೆ ಕೊಡೋದ್ರಲ್ಲಿ ವಿಫಲರಾದರು. ಇರಲಿ, ಮತ್ತೆ ಅದನ್ನು ಬೆಳೆಸ್ತಾ ಹೋದ್ರೆ ಭಾಳ ದೊಡ್ಡದಾಗತ್ತೆ. ಮೊದಲನೇದಾಗಿ ಜವಾನ್ ಬಗ್ಗೆ ಹೇಳಿದೆ, ಎರಡನೇದಾಗಿ ಕಿಸಾನ್ ಬಗ್ಗೆ ಹೇಳಿದೆ, ಮೂರನೇದು ನೌಜವಾನ್. ನರೇಂದ್ರ ಮೋದಿ ಮಾಡಿದ ಕೆಲಸ ಏನಂದರೆ ಈ ದೇಶದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಶುರು ಮಾಡಿದರು. ಎಂಥ ದೊಡ್ಡದಾದಂಥ ಸಂವಾದ ನೋಡಿ ಅದು. ಪ್ರಶ್ನೆ ಪತ್ರ ಪರೀಕ್ಷೆ ಬರೆಯುವಂಥ ಮಕ್ಕಳಿಗೆ ಅವ್ರ ಜೊತೆ ಸಂವಾದ. ಇದರಿಂದ ರಾಜಕೀಯವಾಗಿ ಏನು ಲಾಭ? ಇದರಿಂದ ರಾಜಕೀಯವಾಗಿ ನರೇಂದ್ರ ಮೋದಿಗೆ ಲಾಭ ಅಲ್ಲ, ಮುಂದೆ ಬರುವಂಥ ಪೀಳಿಗೆಗೆ ಪ್ರಜ್ಞೆ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಈತ 18 ವರ್ಷ ಆದಮೇಲೆ ವೋಟರ್ ಆಗ್ತಾನೆ. ವೋಟರ್ ಆದಾಗ ಭಾರತ ದೇಶ ಏನು ಅಂತ ಗೊತ್ತಾಗಬೇಕು, ಪ್ರಧಾನಮಂತ್ರಿ ಅಂದರೆ ಏನು ಅಂತ ಗೊತ್ತಾಗಬೇಕು, ಎಜುಕೇಷನ್ ಅಂದರೆ ಏನಂತ ಗೊತ್ತಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅಂಥದ್ದೊಂದು ನೌಜವಾನ್ ಒಂದು ಯೋಜನೆಯನ್ನು ಶುರು ಮಾಡ್ತಾರೆ, ವಿದ್ಯಾರ್ಥಿಗಳ ಜೊತೆ ಸಂವಾದ ಅಂಥೇಳಿ. ಎಷ್ಟು ಜನರಿಗೆ ಇದು ಅರ್ಥ ಆಗುತ್ತೆ? ಭಾಳಷ್ಟು ಜನ ನಕ್ಬಿಟ್ರು. ಯಾವಾಗ ಇವರು ಮನ್ ಕಿ ಬಾತ್ ಅಂತ ಶುರು ಮಾಡಿದ್ರು, ಇವತ್ತು ಯಾರು ರೇಡಿಯೋ ಕೇಳೋದಿಲ್ಲ ಅಂತ ಸಿಟಿನಲ್ಲಿರುವಂಥ ಜನ ನಗ್ಲಿಕ್ಕೆ ಶುರು ಮಾಡಿದ್ರು. ಆದರೆ ಇವತ್ತಿಗೂ ನೆನ್ಪಿಟ್ಕೊಳ್ಳಿ, ಹೈಯೆಸ್ಟ್ TRP ಇರೋದು, ಹೈಯೆಸ್ಟ್ ಜನ ಕೇಳಿಸ್ಕೊಳ್ಳೋದು, ಶ್ರೋತೃಗಳಿರೋದು ಆಕಾಶವಾಣಿಗೆ. ನರೇಂದ್ರ ಮೋದಿಗೆ ಮುಟ್ಟಬೇಕಾಗಿದ್ದು ಬೆಂಗಳೂರು, ಮೈಸೂರು, ಧಾರವಾಡ, ಹುಬ್ಬಳ್ಳಿಯಲ್ಲಿರುವಂಥ ಜನ ಅಲ್ಲ, ಈ ದೇಶದ ಕುಗ್ರಾಮದಲ್ಲಿರುವಂಥ ಜನರ ಜೊತೆ ಸಂವಾದ ಮಾಡಬೇಕು ಅನ್ನುವಂಥದ್ದು. ಒಂದೇ ಒಂದು ಸಂಚಿಕೆಯನ್ನು ಅವರನ್ನು ನಿಲ್ಲಿಸಲಿಲ್ಲ, ನಿರಂತರವಾಗಿ ಮಾಡ್ಕೊಂಬಂದರು. ತನ್ಮೂಲಕ ಜನರ ಜೊತೆ ನೇರವಾಗಿ ಒಡನಾಟ ಮಾಡಲಾಯಿತು. ಇನ್ನು ಕೊನೆಯದಾಗಿ ಹೇಳಿದೆ ಮಾತಾ ಅಂತೇಳಿ. ಮಾತಾ ಈ ದೇಶದಲ್ಲಿ ನಿರ್ಣಾಯಕವಾದ ಓಟ್ ಇರೋದು ಯಾರದ್ರಿ? ಈ ದೇಶದ ಮಹಿಳೆಯರು, ಈ ದೇಶದ ತಾಯಂದರು, ಈ ದೇಶದ ಸೋದರಿಯರು. ಅವರ ಮನಃಪರಿವರ್ತನೆ ಆದರೆ, ಅವರಲ್ಲಿ ಈ ದೇಶದ ಬಗ್ಗೆ ಜಾಗೃತಿ ಆದರೆ ಅವರು ದೇಶವನ್ನು ಬದಲಿಸಬಲ್ಲರು ಅಂತ ನಂಬಿದಂಥವರು ನರೇಂದ್ರ ಮೋದಿ. ಹಾಗಾದ್ರೆ ಅವ್ರಿಗೆ ಏನು ಮಾಡಬೇಕು? ಅವರ ಮೂಲಭೂತ ಸೌಕರ್ಯಗಳಿಂದ ಅದನ್ನು ಕೊಟ್ಬಿಡ್ಬೇಕು. ಯಾಕಂದ್ರೆ ಮನೆ ನಡೆಸೋರು ಗಂಡಸರಲ್ಲ, ನಾವು ರಾಜಕಾರಣ ಮಾತು ಮಾಡ್ಕೊಂಡು ಓಡಾಡುವಂಥ ಜನ. ನಮ್ಗೆ ಕಾಯಿಪಲ್ಯ ರೇಟ್ ಗೊತ್ತಿಲ್ಲ, ಅಕ್ಕಿ ರೇಟ್ ಗೊತ್ತಿಲ್ಲ, ಅದನ್ನೆಲ್ಲ ತರೋರು ಹೆಣ್ಮಕ್ಳು. ಸಂಗ್ರಹ ಉಳಿತಾಯ ಅಂತ ಯಾರಾದರೂ ಮಾಡೋದಿದ್ರೆ ನಮ್ಮ ಮನೆ ಹೆಣ್ಮಕ್ಳು ಸಾಸಿವೆ ಡಬ್ಬೆನಲ್ಲಿ ಇರ್ತಾರೆ, ಅರ್ಶಿನ ಡಬ್ಬೆಯಲ್ಲಿ ಇರ್ತಾರೆ, ಅಕ್ಕಿ ಒಳಗಡೆ ಇಟ್ಟಿರ್ತಾರೆ, ಸೀರೆ ಒಳಗಡೆ ಮಡಚಿಟ್ಟಿರ್ತಾರೆ. ಯಾಕೆಂದರೆ ಅವರಿಗೆ ಮುಂದೆ ಬದುಕನ್ನು ಹೇಗೆ ಕಟ್ಕೋಬೇಕು ಅಂತ ಗೊತ್ತಿರುವಂಥದ್ದು. ಈ ದೇಶದಲ್ಲಿ ಮನೆ ಅನ್ನುವಂಥ ಒಂದು ಸಮಾಜವನ್ನು, ಒಂದು ಬಡಾವಣೆ ಅನ್ನುವಂಥ ಸಮಾಜವನ್ನು, ಒಂದು ದೇಶವನ್ನು ಕಟ್ಟುವ ಕೆಲಸ ಮಾಡೋದು ಈ ದೇಶದ ಮಹಿಳೆಯರು. ಅವರ ಮೂಲಭೂತ ಸೌಕರ್ಯ ಏನು? ಅವರ ಶೌಚಾಲಯ. ನಮಗದರ ಮಹತ್ವ ಗೊತ್ತಾಗೋದಿಲ್ಲ, ನಾವು ಕಮೋಡ್ನಲ್ಲಿ ಕುತ್ಕೊಳ್ಳೋ ಜನ. ಹಳ್ಳಿಯಲ್ಲಿ ನಾನು ಈಗಲೂ ಉತ್ತರ ಕರ್ನಾಟಕದಲ್ಲಿ ನಮ್ಮ ಊರಿಗೆ ಹೋದಾಗ ನೋಡ್ತೀನಿ, ಹೊಲದ ಪಕ್ಕಕ್ಕೆಲ್ಲ ಒಳ್ಳೆ ಬಯಲು ಶೌಚಾಲಯವೇ ನಿಮ್ಗೆ ಕಾಣುತ್ತೆ ಎಷ್ಟೋ ಕಡೆ. ಇವತ್ತಿಗೂ ಇಷ್ಟೆಲ್ಲ ಆದ ಮೇಲೂ ಕೂಡ ಆ ಸ್ಥಿತಿ ಬಂದಿದೆ ಅಂದರೆ ಅಷ್ಟೆಲ್ಲ ಕೆಲಸ ಮಾಡಿದ್ರು ನಾವು ಇನ್ನೂ ಮುಟ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ.
ಅವರ ಮೂಲಭೂತ ಸೌಕರ್ಯಗಳು. ಎರಡನೇದು, ಊದುಗಳು ಹಿಡ್ಕೊ ಉಫ್ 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 ಅಂತ ಊದಬೇಕು. ಎಲ್ಲೋ ದೂರದಿಂದ ಉರುವಲನ್ನು ತರಬೇಕು. ಆ ಉರುವಲು ಹೊತ್ತೋದಿಲ್ಲ, ಮಳೆಯಲ್ಲೆಲ್ಲ ಒಂದು ನೆಂದು ಹೋಗಿರುತ್ತೆ, ಮನೇಲಿ ಬೆಂಕಿ ಹಚ್ಚಿ ಕ್ಷಯರೋಗ ಬರುತ್ತೆ. ಗ್ಯಾಸ್ ಸಿಲಿಂಡರ್ ಇರೋದು ಶಹರದ ಜನರಿಗೆ ಅದನ್ನು ಈಗ ಬುಕ್ ಮಾಡಿದರೆ 21 ದಿವಸಕ್ಕೆ ಬರುತ್ತೆ ಅನ್ನುವಂಥ ವ್ಯವಸ್ಥೆ ಇತ್ತು ಕಾಂಗ್ರೆಸ್ನಲ್ಲಿ. ಆ ನರೇಂದ್ರ ಮೋದಿ ಆದಂಥ ಒಂದು ಕಡಿವಾಣ ನಿಬಂಧನೆಯನ್ನು ಕಿತ್ತಾಕಿರು. ಇವತ್ತು ಬುಕ್ ಮಾಡಿದರೆ ನಾಳೆ ಬೆಳಿಗ್ಗೆ ಗ್ಯಾಸ್ ಸಿಲಿಂಡರ್ ನಿಮ್ಮ ಮನೆ ಬಾಗಿಲಿಗೆ ಇರುತ್ತೆ. ರೇಟ್ ಜಾಸ್ತಿ, ರೇಟ್ ಜಾಸ್ತಿ. ಸ್ವಾಮಿ, ಮಾರುಕಟ್ಟೆಯಲ್ಲಿ ಲಭ್ಯ ಆಗ್ತಾ ಇದೆಯಲ್ಲ, ಅದಕ್ಕೆ ಸಂತೋಷ ಪಡಿ. ದುಡ್ಡು ಕೊಟ್ಟರು ಸಿಗ್ತಿರ್ಲಿಲ್ಲ ಇಷ್ಟು ವರ್ಷ. ದುಡ್ಡು ಒಂದಕ್ಕೆ ಎರಡು ಕೊಟ್ಟು ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರ್ತಾ ಇದ್ರು ಸಿಲಿಂಡರ್ಗಳನ್ನ. ಇವತ್ತು ಯಾರು ಯಾವಾಗ 24 ಗಂಟೆಯಲ್ಲಿ ಸಿಲಿಂಡರ್ ತೊಗೊಳಕ್ಕೆ ಸಾಧ್ಯ? ಅಷ್ಟೇ ಅಲ್ಲ, ಉಜ್ವಲ ಉಜಾಲ ಯೋಜನೆಗಳನ್ನು ಮಾಡುವ ಮೂಲಕ ಮನೆ ಮನೆಗೆ ಹಳ್ಳಿಯ ಜನರಿಗೆ ಕುಗ್ರಾಮದಲ್ಲಿ ಸಿಲಿಂಡರ್ ಹಾಕ್ಕೊಂಡು ಜನ ಆರಾಮಾಗಿ ಅಡುಗೆ ಮಾಡ್ಕೊಂಡಿರೋ ವ್ಯವಸ್ಥೆ ಮಾಡಿದರು. ಇದರಿಂದ ಏನಾಯಿತು ಅಂದರೆ ಭಾರತ ದೇಶದಲ್ಲಿ ಸೌಲಭ್ಯ ವಂಚಿತರಾದಂಥ ಮಾತೆಯರಿಗೆ ಸೌಲಭ್ಯಗಳು ಲಭ್ಯ ಆದವು. ಯಾರಿಂದ ಲಭ್ಯ ಆಯಿತು ಅಂದಾಗ ಅವ್ರು ಹೇಳ್ತಾರೆ ತಾಯಂದರು, ನರೇಂದ್ರ ಮೋದಿ ಮಾಡಿದ್ದು ಅಂತ. ವಿಪಕ್ಷದವರು ಕುತ್ಕೊಂಡು ಟ್ವಿಟರ್ ಹ್ಯಾಂಡಲ್ನಲ್ಲಿ ಪೋಸ್ಟ್ ಹಾಕೋದ್ರಿಂದ ಮತ ಪರಿವರ್ತನೆ ಆಗಂತೆ ಅಂತ ತಿಳ್ಕೊಂಡ್ರೆ ಸಾಧ್ಯ ಇಲ್ಲ. ನರೇಂದ್ರ ಮೋದಿ ಗೊತ್ತಿರೋ ವಿಚಾರ ಏನಂದರೆ, ನಾನು ಯಾರನ್ನು ತಲುಪಬೇಕು, ಹೇಗೆ ತಲುಪಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಅವರೇ ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರ ಬರೆಯುವುದರಲ್ಲಿ ಯಶಸ್ವಿಯಾಗುವುದು. ಅವರೇ ಜೂನ್ 4ಕ್ಕೆ ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಪ್ರತಿಷ್ಠಾಪನೆಗೊಳ್ತಾ ಇರೋದು, ಅದಕ್ಕೆ ಸಾಕ್ಷಿ ಆಗ್ತಾ ಇರೋದು ನಾವು ನೀವು. ಮತ್ತೆ ಮಾತನಾಡೋಣ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ. ನಮ್ಮ ಸಂಚಿಕೆಗೆ ದಯವಿಟ್ಟು ಮುಕ್ತ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.